ಸ್ವಾಗತ ಫ್ರೆಂಡ್ಸ್, ಉಡಾಳ್ ಗ್ಯಾನ್ ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ನಿಮ್ಮ ರಮೇಶ್ ರಾಥೋಡ್. ಫ್ರೆಂಡ್ಸ್, ಆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಒಂದು SBI Lakhpati scheme ನ ಕಂಪ್ಲೀಟ್ ಆಗಿ ಹೇಳ್ಕೊಟ್ಟಿದ್ದೆ. ಯಾವ ತರ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಏನೆಲ್ಲ ಪ್ರೊಸೀಜರ್ಸ್ ಇದೆ, ಯಾರೆಲ್ಲ ಎಲಿಜಿಬಿಲಿಟಿ ಕ್ರೈಟೇರಿಯಾ ಇದೆ, ಎಷ್ಟು ವರ್ಷ ನೀವು ತುಂಬಬೇಕು, ಎಲ್ಲ Detail ಆಗಿ ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ವಿಡಿಯೋ ನೋಡಿದ ನಂತರ ನೀವು ಈ ವಿಡಿಯೋ ನೋಡಿ. ಸೊ ಎರಡು ತರ ನೀವು ಅದನ್ನ ಅಪ್ಲೈ ಮಾಡ್ಕೋಬಹುದು. ಒಂದು, ನಿಮ್ಮ ಹತ್ರ SBI net banking ಇದ್ರೆ ನೀವು ನೆಟ್ ಬ್ಯಾಂಕಿಂಗ್ ಥ್ರೂ ಆ SBI Lakhpati scheme ನ ಅಪ್ಲೈ ಮಾಡ್ಕೋಬೇಕು. ಓಕೆ, ಒಂದು ನಿಮ್ಮ ಹತ್ರ ನೆಟ್ ಬ್ಯಾಂಕಿಂಗ್ ಇದ್ರೆ ಅದರ ಥ್ರೂ ನೀವು ಅಪ್ಲೈ ಮಾಡಬಹುದು. ಇನ್ನೊಂದು, ನೀವು ಯೋನೋ SBI ಇದೆ ನಿಮ್ಮ ಹತ್ರ ಆ್ಯಪ್, ಅದರಿಂದ ಕೂಡ ನೀವು ಈ ಒಂದು ಸ್ಕೀಮ್ ನ ಅಪ್ಲೈ ಮಾಡ್ಕೋಬಹುದು. ಇಲ್ಲ ನೀವು ಬ್ರಾಂಚ್ಗೆ ಭೇಟಿಯಾಗಿ, ಓಕೆ, ಬ್ರಾಂಚ್ಗೆ ಭೇಟಿಯಾಗಿ ನೀವು ಈ SBI Lakhpati scheme ನ ನೀವು ಅಪ್ಲೈ ಮಾಡ್ಕೋಬಹುದು. ಸೊ ನಾನು ನೆಟ್ ಬ್ಯಾಂಕಿಂಗ್ ಥ್ರೂ ಯಾವ ತರ ಅಪ್ಲೈ ಮಾಡ್ಕೋಬೇಕು ಮತ್ತೆ ಯೋನೋ SBI bank ಇಂದ ಯಾವ ತರ ಮಾಡಬೇಕು ಎರಡು ಕೂಡ ಹೇಳ್ತೀನಿ. ಫಸ್ಟ್ ನೆಟ್ ಬ್ಯಾಂಕಿಂಗ್, ಈ ವಿಡಿಯೋದಲ್ಲಿ ನಾನು ನೆಟ್ ಬ್ಯಾಂಕಿಂಗ್ ಹೇಳ್ತಾ ಇದ್ದೀನಿ. ಸೊ ನೆಟ್ ಬ್ಯಾಂಕಿಂಗ್ ನಿಮ್ಮ ಹತ್ರ ID password ಇದ್ರೆ ಅದನ್ನ ಫಸ್ಟ್ ಕಂಟಿನ್ಯೂ ಟು ಲಾಗಿನ್ ಅಂತ ಹೇಳಿ, ಇಲ್ಲಿ ನಿಮ್ಮ ಯೂಸರ್ ನೇಮ್ ಇರುತ್ತೆ, ಯೂಸರ್ ನೇಮ್ ಹಾಕಿ ಹಾಗೂ ನಿಮ್ಮ ಪಾಸ್ವರ್ಡ್ ಹಾಕಿ. ಓಕೆ, ಪಾಸ್ವರ್ಡ್ ಹಾಕಿದ ನಂತರ ಈ ಕ್ಯಾಪ್ಚಾ ಕೆಳಗಡೆ ಕಾಣ್ತಿದೆಯಲ್ಲ, ಆ ಕ್ಯಾಪ್ಚಾನ ಇಲ್ಲಿ ಹಾಕಿ ಆಮೇಲೆ ಲಾಗಿನ್ ಅಂತ ಹೇಳಿ. ರಿಜಿಸ್ಟರ್ಡ್ ನಂಬರ್ ಯಾವ್ದಿದೆ ಅದಕ್ಕೆ ಒಂದು ಮೆಸೇಜ್ ಬರುತ್ತೆ OTP ನ. ಆ OTP ನ ನೀವು ಇಲ್ಲಿ ಹಾಕಿ. ಹಾಕಿದ ನಂತರ ಸಬ್ಮಿಟ್ ಅಂತ ಹೇಳಿ. ನೋಡಿ, ಈ ತರ ನಿಮ್ಮ ನೆಟ್ ಬ್ಯಾಂಕಿಂಗ್ ಓಪನ್ ಆಗುತ್ತೆ. ಈ ತರ ಒಂದು ಪೇಜ್ ಇರುತ್ತೆ. ಓಕೆ, ಇಲ್ಲಿ ನಿಮ್ಮ account, payment, bill payment, deposit and investment, so ಎಲ್ಲಾ ಒಂದು ಸರ್ವಿಸ್ ಇಲ್ಲಿ ತೋರಿಸುತ್ತೆ ನಿಮ್ಗೆ. ಸೊ ನನ್ಗೇನಪ್ಪಾ ಒಂದು SBI RD scheme ನ ನೋಡ್ಬೇಕು ಅಂದ್ರೆ ಇಲ್ಲಿ ಡಿಪಾಸಿಟ್ ಅಂಡ್ ಇನ್ವೆಸ್ಟ್ಮೆಂಟ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಡಿಪಾಸಿಟ್ ಅಂತ ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ನೋಡಿ, ಒಂದು ಫಿಕ್ಸ್ಡ್ ಡಿಪಾಸಿಟ್ ಅಂತಿದೆ, ರೆಕರಿಂಗ್ ಡಿಪಾಸಿಟ್ ಅಂದ್ರೆ RD scheme ಇದೆ. ಇಲ್ಲೆಲ್ಲಾ ಸ್ಕೀಮ್ಗಳಿದಾವೆ. ಆದ್ರೆ ನಮಗ್ ಬೇಕಾಗಿರೋದು ಒಂದು ರೆಕರಿಂಗ್ ಡಿಪಾಸಿಟ್. ಸೊ ನಾನು RD ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ RD ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಾನು ಪ್ರೊಸೀಡ್ ಅಂತ ಹೇಳ್ತೀನಿ. ನೋಡಿ, ಸೊ ನನ್ಗೆ ಎಷ್ಟು ಅಮೌಂಟ್ ಸಿಗುತ್ತೆ, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತ ಫಸ್ಟ್ ನೋಡ್ಕೊಳ್ಳೋಣ. ಇಲ್ಲಿ ಮ್ಯಾಚುರಿಟಿ ಎಂಕ್ವೈರಿ ಅಂತ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ಎಕ್ಸಾಂಪಲ್ ನಾನು ಮಂತ್ಲಿ ಒಂದು 2500 ರೂಪಾಯಿನ ಸೇವಿಂಗ್ ಮಾಡ್ತೀನಿ. ಎಷ್ಟು ವರ್ಷಪ್ಪ ಅಂದ್ರೆ ಸುಮಾರು ಒಂದು 5 ವರ್ಷ.
5 ತಿಂಗಳು ಅಂತ ಅನ್ಕೊಳ್ಳೋಣ. ಸೊ ಸಬ್ಮಿಟ್ ಅಂತ ಕೊಡಿ. ನೋಡಿ, ನಿಮ್ಮ 5 ವರ್ಷದಲ್ಲಿ ನಿಮ್ಮ ಅಮೌಂಟ್ ಆಗೋದು 1,95,000 ಅನ್ಕೊಳ್ಳೋಣ. ಅಂದ್ರೆ ಇಂಟ್ರೆಸ್ಟ್ ರೇಟು 6.5% ನಿಮ್ಗೆ ರಿಟರ್ನ್ ಬಂತು. ಸೊ ಈ ತರ ಇಷ್ಟೊಂದು ಅಮೌಂಟ್ ನೀವು ಬರೀ 5 ವರ್ಷದಲ್ಲಿ ಸೇವ್ ಮಾಡ್ಕೋಬಹುದು. ಓಕೆ, ಸೊ ಬರೀ 2,500 ರೂಪಾಯಿ ತಿಂಗಳ ನೀವು ಹಾಕಿ ಈ ತರ ಒಂದು ಸ್ಕೀಮ್ ಅಡಿಯಲ್ಲಿ ನೀವು ಅಮೌಂಟ್ ನ ಗಳಿಸಬಹುದು. ಓಕೆ, ಸೊ ನಾನು ಓಪನ್ ನ್ಯೂ ಅಕೌಂಟ್ ಅಂತ ಅದರ ಮೇಲೆ ಮತ್ತೆ ಕ್ಲಿಕ್ ಮಾಡ್ತೀನಿ. ಓಕೆ, ಸೊ ಯಾವ ಅಕೌಂಟ್ ಇಂದ ಕಟ್ ಆಗ್ಬೇಕು ಅಂತ ನಾನು ಇಲ್ಲಿ ಕ್ಲಿಕ್ ಮಾಡ್ತೀನಿ. ಆಮೇಲೆ ಅಮೌಂಟ್ ಎಷ್ಟಪ್ಪ ನಾನು ಹಾಕ್ತಾ ಇದ್ದೀನಿ, 2,500 ರೂಪಾಯಿನ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅನ್ಕೊಳ್ಳೋಣ. ಸೊ ಇಲ್ಲಿ 5 ವರ್ಷಕ್ಕೆ ಸೆಲೆಕ್ಟ್ ಮಾಡಿ, ನಾನು 5 ತಿಂಗಳಿಗೆ ಮಾಡಿದ್ದೆ. ಸೊ ನಾನೇನ್ ಮಾಡ್ತೀನಿ ಇವಾಗ 5 ವರ್ಷ ಮತ್ತೆ ಒಂದು 6 ತಿಂಗಳನ್ನ ಮಾಡ್ತೀನಿ. ಓಕೆ, ಸೊ ಅಪ್ರಾಕ್ಸಿಮೇಟ್ಲಿ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಏನ್ ತೋರಿಸ್ತಾ ಇದೆ ನೋಡ್ಬೋದು ನೀವು. Please choose maturity instruction for your RD account. ಒಂದು pay back principal and interest, ಅಂದ್ರೆ ಪ್ರಿನ್ಸಿಪಲ್ ಮತ್ತೆ ಇಂಟ್ರೆಸ್ಟ್ ಅಮೌಂಟ್ ನನಗೆ ರಿಟರ್ನ್ ಕೊಟ್ಬಿಡು, ಬೇಡ ನನಗೆ ಈ ಅಮೌಂಟ್ ನ ಕನ್ವರ್ಟ್ ಟು FD ಮಾಡ್ಬಿಡಿ, ಒಂದು FD ನ ಮಾಡ್ಬಿಡೋಣ ಅಂತ ಫಿಕ್ಸ್ಡ್ ಡಿಪಾಸಿಟ್ ಮಾಡಿ ಅಂತ ಎರಡು ತರ ಬಂದಿದೆ. ಸೊ ನಾನೇನ್ ಮಾಡ್ತಾ ಇದ್ದೀನಿ ಇಲ್ಲಿ ಓನ್ಲಿ ಇಲ್ಲಿ pay back principal and interest ಅಂತ ಹೇಳಿದೆ. Select RD creation mode with standing instruction, set SI now, without standing instruction set SI later. Later ನೀವು ಸೆಟ್ ಮಾಡಬಹುದು, ಇಲ್ಲ ಹೀಗೆ ನೀವು ಸೆಟ್ ಮಾಡಬಹುದು. ನಾನು ವಿತ್ ಸ್ಟ್ಯಾಂಡಿಂಗ್ ಅಂತ ಸೆಲೆಕ್ಟ್ ಮಾಡಿದೆ. ಓಕೆ, ಸೊ ಸ್ಟಾರ್ಟ್ ಡೇಟ್ ಏನಿತ್ತು ನಂದು ಇವಾಗ ನೋಡಿ, 3 April 2025 start date ಆಗುತ್ತೆ. ಓಕೆ, ಇನ್ಸ್ಟಾಲ್ಮೆಂಟ್ ಅಮೌಂಟ್ 2,500, frequency monthly, number of instalment 65 instalment ನಾನು ಇದಕ್ಕೆ ಕಟ್ಟಬೇಕು. ಓಕೆ, ಸೊ 3ನೇ ಏಪ್ರಿಲ್ ಇಂದ ಸ್ಟಾರ್ಟ್ ಆಗುತ್ತೆ. Okay, so accept, I accept ಅಂತ ಹೇಳಿ ಇಲ್ಲಿ ನೀವು ಸಬ್ಮಿಟ್ ಅಂತ ಹೇಳಿ. ಓಕೆ, ಸಬ್ಮಿಟ್ ಅಂತ ಹೇಳಿದ ತಕ್ಷಣ ನೀವು ಎಷ್ಟು ಮ್ಯಾಚುರಿಟಿ ಅಮೌಂಟ್ ಬರುತ್ತೆ ಎಲ್ಲ ಡೀಟೇಲ್ ಆಗಿ ಇಲ್ಲಿ ತೋರಿಸುತ್ತೆ. ಮ್ಯಾಚುರಿಟಿ ಡೇಟ್ ಏನು ಅಂದ್ರೆ 3/9/2030ಕ್ಕೆ ನಿಮ್ಮ ಮ್ಯಾಚುರಿಟಿ ಇದಾಗುತ್ತೆ. Mode of operation single. Okay, so date ನಿಮ್ಮ ಎಲ್ಲ ಡೀಟೇಲ್ ಆಗಿ ಇಲ್ಲೇ ಬರುತ್ತೆ. ಸೊ ಇಲ್ಲಿ MAP debit account nominee, registered new nominee, ಇಲ್ಲ I don't want a MAP nominee. ಅಂದ್ರೆ ನಾಮಿನಿ ಬೇಕಾದ್ರೆ ನೀವು ನಾಮಿನಿನ ಸೆಲೆಕ್ಟ್ ಮಾಡ್ಕೋಬಹುದು. ಓಕೆ, ಸೊ ನಾಮಿನಿ ಸೆಲೆಕ್ಟ್ ಮಾಡಿದ ನಂತರ ಅಡ್ರೆಸ್ ಹಾಕಿ. ಸೊ ಇಲ್ಲಿ ನಿಮಗೆ ಏನಾಗ್ಬೇಕು ಅದನ್ನ ಹಾಕಿ ಎಕ್ಸೆಪ್ಟ್ ಅಂತ ಕೊಡಿ. ಓಕೆ, ಸೊ ಆಮೇಲೆ ಕನ್ಫರ್ಮ್ ಅಂತ ಹೇಳಿ. ಮೊಬೈಲಲ್ಲಿ ಒಂದು ಹೈ ಸೆಕ್ಯೂರಿಟಿ ಪಾಸ್ವರ್ಡ್ ಬಂತು, ಅದನ್ನ ಹಾಕಿ ಇಲ್ಲಿ. ಆಮೇಲೆ ಕನ್ಫರ್ಮ್ ಅಂತ ಹೇಳಿ. ನೋಡಿ ಇಲ್ಲಿ, your request of ERD creation scheduled for the next day. You can view the status request in schedule text. Reference number ಬಂತು, ಇನ್ಸ್ಟಾಲ್ಮೆಂಟ್ ಅಮೌಂಟ್ ಬಂತು, ಡೆಪಾಸಿಟ್ ಟೈಪ್ ಬಂತು, ಟೆನ್ಯೂರ್ ಬಂತು. ಸೊ ಇದೆಲ್ಲ ಡೀಟೇಲು ನಿಮ್ಗೆ ಇಲ್ಲಿ ಬಂತು. ಸೊ ಇದನ್ನ ನೀವು ಪ್ರಿಂಟ್ ತಗೊಂಡು ನೀವು ಇದನ್ನ ರಿಫರೆನ್ಸ್ಗೋಸ್ಕರ ನೀವು ಇದನ್ನ ಇಟ್ಕೋಬಹುದು. ಓಕೆ, ಸೊ ಇದನ್ನ ನೀವು ಸೇವ್ ಮಾಡಿಕೊಂಡು ಇಟ್ಕೊಳ್ಳಿ ಸೇಫ್ಟಿಗೋಸ್ಕರ. ಓಕೆ, ಸೊ ನಿಮ್ದು ಶೆಡ್ಯೂಲ್ಡ್ ಆಯ್ತು, ರೆಕರಿಂಗ್ ಡಿಪಾಸಿಟ್ ಯಾವಾಗ ಕಟ್ ಆಗ್ಬೇಕು ಅಂತ ಎಲ್ಲ ಡೀಟೇಲ್ ಆಗಿ ಬಂತು, ಮೆಸೇಜ್ ಬರುತ್ತೆ ನಿಮ್ಮ ಮೊಬೈಲ್ಗೆ. ಓಕೆ, ಆ ರೀತಿಯಾಗಿ ನಿಮ್ಮ ಅಮೌಂಟು ಕಟ್ ಆಗ್ತಾ ಹೋಗುತ್ತೆ. ಓಕೆ, ಸೊ ಇದೊಂದು ಒಳ್ಳೆ ಸೇವಿಂಗ್ ಪ್ಲಾನು. ಸ್ಮಾಲ್ ಅಮೌಂಟ್ ಇಂದ ನಿಮ್ಗೆ ಒಂದು ಹ್ಯೂಜ್ ಅಮೌಂಟ್ ಸಿಗುತ್ತೆ. ಓಕೆ, ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you very much.